ತಬ್ಲಾ ಪ್ರವೀಣ ಪಂಡಿತ ಶಿವಕುಮಾರ ಕುಕನೂರು ಅವರ 9ನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಸಂಗೀತ ಸ್ವರ ನಮನ ಕಾರ್ಯಕ್ರಮ. ಕುಕನೂರಿನಲ್ಲಿ ಸಂಗೀತ ಕ್ಷೇತ್ರದ ದಿಗ್ಗಜ ಶಿವಕುಮಾರ್ ಕುಕನೂರು ಅವರ ಹೆಸರಿನಲ್ಲಿ ದೊಡ್ಡದಾದ ಸಂಗೀತ ಭವನ ನಿರ್ಮಾಣವಾಗಬೇಕು, ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳ ಆಗ್ರಹ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಸಂಗೀತ ದಿಗ್ಗಜ ತಬಲಾ ಪ್ರವೀಣ, ಕುಕನೂರಿನ ಅಪ್ರತಿಮ ಕಲಾವಿದ ದಿವಂಗತ ಶಿವಕುಮಾರ್ ಅವರ ಹೆಸರಿನಲ್ಲಿ ದೊಡ್ಡದಾದ ಸಂಗೀತ ಭವನ ನಿರ್ಮಾಣವಾಗಬೇಕಿದೆ ಎಂದು ಕುಕನೂರಿನ ಶ್ರೀ ಅನ್ನದಾನೇಶ್ವರ ಶಾಖಾ ಮಠದ ಶ್ರೀಗಳಾದ ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು ಹೇಳಿದರು. ಕುಕನೂರು ಪಟ್ಟಣದ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಭವನದಲ್ಲಿ ಶ್ರೀ ಪಂಚಾಕ್ಷರಿ ಸಂಗೀತ ಸಾಹಿತ್ಯ ಕ್ರೀಡೆ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕುಕನೂರು ಪಂಚಾಕ್ಷರಿ ಸಂಗೀತ ಪಾಠಶಾಲೆ ಅಭಿಮಾನಿ ಬಳಗ ಹಾಗೂ ಶಿಷ್ಯ ಬಳಗದ ವತಿಯಿಂದ ಕಲಾ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ತಬಲಾ ಪ್ರವೀಣ ದಿವಂಗತ ಪಂಡಿತ ಶಿವಕುಮಾರ್ ಕುಕನೂರ್ ಅವರ 9ನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ಸಂಗೀತ ಸ್ವರ ನಮನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಅವರು ಜೀವನದುದ್ದಕ್ಕೂ ಸಂಗೀತ ಕಲೆಯನ್ನ ಮೈಗೂಡಿಸಿಕೊಂಡು ಸಾವಿರಾರು ಶಿಷ್ಯ ಬಳಗವನ್ನ ಹೊಂದಿರುವ ಮೇರು ಕಲಾವಿದರು. ಇಂತಹ ಮಹನೀಯ ಕಲಾವಿದರ ಪ್ರತಿ ವರ್ಷ ಅವರ ಹೆಸರಿನಲ್ಲಿ ಕಾರ್ಯಕ್ರಮವಾಗಬೇಕು. ಸಂಗೀತಗಾರರಿಗೆ ಜಾತಿ, ಧರ್ಮ, ಮತ ಭೇದವಿಲ್ಲದೆ ಸಂಗೀತ ಒಂದು ದಿವ್ಯ ಶಕ್ತಿ. ಕಠಿಣ ಪರಿಶ್ರಮದಿಂದ ಮಾತ್ರ ಸಂಗೀತ ಒಲಿಯುತ್ತದೆ ಎಂದರು. ಹಿರಿಯ ಮುಖಂಡ ಬಸಲಿಂಗಪ್ಪ ಬೂತೆ ಮಾತನಾಡಿ, ಶಿವಕುಮಾರ್ ಅವರು ಕಟ್ಟಿ ಬೆಳೆಸಿದ ಈ ಪಂಚಾಕ್ಷರಿ ಸಂಗೀತ ಪಾಠಶಾಲೆಯು ಅವರ ಮಗ ಮುರಾರಿ ಕುಕನೂರ್ ಅವರಿಂದ ಸಂಗೀತ ಪಾಠಶಾಲೆ ಈ ಭಾಗದಲ್ಲಿ ಉನ್ನತ ಮಟ್ಟದ ಪಾಠಶಾಲೆಯಾಗಿ ಬೆಳೆಯಲಿ. ಕುಕನೂರಿನ ಪ್ರಮುಖ ಬೀದಿಗಳಲ್ಲಿ ರಸ್ತೆಗೆ ಆಗಲಿ ಶಿವಕುಮಾರ್ ಅವರ ಹೆಸರಿಡಬೇಕು ಎಂದರು. ಹಿರಿಯ ಪತ್ರಕರ್ತರು ಕೊಟ್ರಪ್ಪ ತೋಟದ ಮುತ್ನಾಳ್, ಆರ್ಪಿ ರಾಜೂರ್ ಮುಖ್ಯ ಅತಿಥಿಗಳು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರಖ್ಯಾತ ಕಲಾವಿದರಾದ ಸದಾಶಿವ ಪಾಟೀಲ್, ಡಾಕ್ಟರ್ ದೊಡ್ಡಯ್ಯ ಗವಾಯಿಗಳು, ಡಾಕ್ಟರ್ ಶಂಕರ್ ಬಿನ್ನಾಳ್, ಹಿಂದೂಸ್ತಾನಿ ಶಾಸ್ತ್ರಿಗಳು ಡಾಕ್ಟರ್ ಶಿವಬಸಯ್ಯ ಗಡ್ಡದಮಠ್, ಪಂಡಿತ ಶರಣಕುಮಾರ್ ಗುತ್ತರಗಿಯವರಿಂದ ತಬಲಾ ಸೋಲಾ, ಪಂಡಿತ ಶಾಮರಾವ್ ಕುಲಾರಿ, ವಿರೂಪಾಕ್ಷಯ್ಯ ಪಟ್ಟದಕಲ್, ರಮೇಶ್ ಉಮಚಗಿ ಅವರಿಂದ ಸಹನಾಯಿ ವಾದನೆ, ಕೃಷ್ಣಕುಮಾರ ಕವಿತಾಳ, ವಿಜಯಲಕ್ಷ್ಮಿ ಸೇರಿದಂತೆ ಇನ್ನು ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Channayya Hiremath, NKS TV4 news, Kukanur.